ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ. ಗುರುಸ್ವಾಮಿ ಅಂತೇಳಿ, ಗೌರಿಬಿದನೂರು ತಾಲ್ಲೂಕು.
ಹಾಂ ಹಾಂ,
ಇದು ನಂದು ಬಂದು ಒಂದು 2-2.5 ಎಕರೆ ಅಡಿಕೆ ತೋಟ ಇದೆ.
ಅಡಿಕೆ ತೋಟ.
ಅಡಿಕೆ ತೋಟದಲ್ಲಿ ಹುಲ್ಲು ಸೊಪ್ಪು ಅದು ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮೊದಲು ಕಲ್ಟಿವೇಷನ್ ಮಾಡ್ತಾಯಿದ್ದೆ.
ಹಾಂ ಹಾಂ,
ಆ ಕಲ್ಟಿವೇಷನ್ನಿಂದ ಸುಮ್ಮನೆ ಬೇರುಗಳು ಇದಾಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಯಾರೋ ಒಂದು ನನಗೂ ಒಂದು ಆತ್ಮೀಯರು ಹಿಂಗೆ ಕೋಳಿ ಮೇಯಿಸು ಅಂತೇಳಿ ಹೇಳ್ಕೊಟ್ಟಾಗ ಸಲಹೆ ಕೊಟ್ಟರು.
ಸಲಹೆ ಕೊಟ್ಟರು ನಿಮಗೆ? ಹಾಂ
ಅದರಿಂದ ನಾನು ನಾಟಿ ಕೋಳಿ ಒಂದು 500 ಮೇಯಿಸಿದ್ದೆ.
ಹಾಂ, 500 ಕೋಳಿ.
500 ಕೋಳಿ ಇತ್ತು.
ಹಾಂ
ಇತ್ತೀಚೆಗೆ ಎಲ್ಲ ಮಾರ್ಬಿಟ್ಟಿದ್ದೀನಿ ಸ್ವಲ್ಪ, ಇವಾಗೆಲ್ಲ ಕಡಿಮೆ ಇದೆ.
ಹಾಂ,
ನೋಡ್ರಿ, 2-2.5 ಎಕರೆಯಲ್ಲಿ ಒಂದೇ ಒಂದು ಗರಿಕೆ ಹುಲ್ಲು ಸಮೇತ ಬಿಡದೆ ಚೆನ್ನಾಗಿ ತಿಂತವೆ.
ಹ್ಞೂ, ಹಾಂ
ಮತ್ತು ಇಕ್ಕೆ ಉದುರುತ್ತೆ, ಕೋಳಿ ಕೆದಕ್ತವೆ, ಒಳ್ಳೆ ಭೂಮಿ ಫಲವತ್ತಾಗಿ ಮಾಡ್ತವೆ.
ಹಾಂ ಹಾಂ
ನಾವೇನೇ ಅಕಸ್ಮಾತ್ ಇವಾಗ ಈ ಹುಲ್ಲು ಸೊಪ್ಪು ಸೆದೆ ಏನಾರು ಸಿಕ್ಕಿದಾಗ ಕೊಳ್ತಾಗ ಅದನ್ನು ಕೂಡ ಎಲ್ಲ ಕೆದಕ್ಬಿಟ್ಟು ಗೊಬ್ಬರ ಮಾಡ್ತವೆ.
ಹಾಂ, ಗೊಬ್ಬರ.
ಭಾಳ ಅನುಕೂಲ, ಮೊಟ್ಟೆ ಸಿಗುತ್ತೆ. ಮೊಟ್ಟೆ ಮರಿ ಮಾಡ್ತೀವಿ ನಾವೇನೆ.
ಹಾಂ
ಆ ಮರಿ ಕೋಳಿಗಳು ಎಲ್ಲ 400 ರೂಪಾಯಿ ರೇಟಲ್ಲಿ ಮಾರ್ತೀವಿ ನಾಟಿ ಕೋಳಿ.
ಹಾಂ, 1 kg.
1 kg 400 ರೂಪಾಯಿ.
ಹಾಂ
ಹಂಗಾಗ್ಬಿಟ್ಟು ಅನುಕೂಲ ಇದೆ, ಅನುಕೂಲ ಇದೆ.
ಹಾಂ, ಯಾವ್ಯಾವ ಜಾತಿ ಕೋಳಿ ಸಾಕ್ತೀರಾ ಸರ್ ನೀವು?
ನನ್ನ ಹತ್ರ ನಾಟಿ ಜಾಸ್ತಿ ಇತ್ತು, ಇತ್ತೀಚೆಗೆ ಸ್ವಲ್ಪ ನಾಟಿ ಎಲ್ಲ ಮಾರ್ಬಿಟ್ಟೆ.
ಹಾಂ,
ಈಗ ಸ್ವಲ್ಪ ಕಡಕ್ನಾಥ್ ಮಾತ್ರ ಇದೆ.
ಕಡಕ್ನಾಥ್, ಇದು ತಮಿಳ್ನಾಡ್ದು.
ಮತ್ತು ಒಂದು ಇದು ಟರ್ಕಿ ಕೋಳಿ ಇತ್ತು.
ಹಾಂ ಹಾಂ
ಆ ಟರ್ಕಿನೂ ಅಷ್ಟೇ, ಹುಲ್ಲು ಸೊಪ್ಪು ಚೆನ್ನಾಗಿ ತಿಂತವೆ. ಮತ್ತು ಯಾವನ ಒಂದು ಮುಂಗ್ಸಿಗಳು ಬೆಕ್ಕುಗಳು ಅಂತ ಬಂದಾಗೆಲ್ಲ ಕಂಡ್ಕೊಳ್ಳುತ್ತೆ.
ಹಾಂ,
ಆ ಕಂಡ್ಕೊಂಡು ಬೇರೆಯವಕ್ಕೆಲ್ಲನೂ ಸೂಚನೆ ಕೊಡ್ತಾವಲ್ವಾ, ಟರ್ಕಿ ಕೋಳಿ.
ಯಾವುದು ಟರ್ಕಿ ಕೋಳಿ? ಹಾಂ,
ಹಂಗಾಗ್ಬಿಟ್ಟು ಅದರಿಂದ ಅವು ಇವಕ್ಕೆಲ್ಲನೂ ಸೆಕ್ಯೂರಿಟಿಯಾಗಿ ಇಟ್ಕೊಂಡಿದ್ದೀವಿ.
ಟರ್ಕಿ ಕೋಳಿನ ಸೆಕ್ಯೂರಿಟಿ ಆಗಿ ಟರ್ಕಿ ಕೋಳಿ.
ನಾಟಿ ಕೋಳಿಗೆ ಸೆಕ್ಯೂರಿಟಿಯಾಗಿ ಟರ್ಕಿ ಕೋಳಿ. ಹೌದೌದೌದು.
ಹಾಂ, ಎಷ್ಟು ಇದೆ ಸರ್ ಟರ್ಕಿ ಕೋಳಿ ನಿಮ್ಮ ಹತ್ರ?
ಈಗ ನನ್ಗೆ 5 ಇತ್ತು ರೀಸೆಂಟಾಗಿ, ಎಲ್ಲ ಕೊಟ್ಬಿಟ್ಟೆ. ಈಗ ಒಂದು 2 ಮಾತ್ರ ಇದೆ, ಒಂದು ಗಂಡು ಒಂದು ಹೆಣ್ಣು.
ಹಾಂ, ಮತ್ತೆ ಅವು ಇವಾಗ ಹೆಣ್ಣು ಎಷ್ಟು ಮೊಟ್ಟೆ ಇಡುತ್ತೆ ಸರ್ ಒಂದು ಸಲ?
ಹಾಂ, ಇಡುತ್ತೆ ಸರ್. ಅದು ಮಧ್ಯೆ ಒಂದು 15 ದಿವಸ ಗ್ಯಾಪ್ ಕೊಟ್ಟರೆ 15 ದಿವಸ ಕಂಟಿನ್ಯೂಸ್ ಆಗಿ ಮೊಟ್ಟೆ ಇಡ್ತಾ ಇರುತ್ತೆ, ಡೇ ಬೈ ಡೇ ಡೇ ಇಡ್ತಾನೆ ಇರುತ್ತೆ, ವರ್ಷ ಎಲ್ಲನೂ ಇಡ್ತಾನೆ ಇರುತ್ತೆ.
ಹಾಂ ಹಾಂ, ಡೇ ಬೈ ಡೇ. ಹಾಂ,
ಮಿನಿಮಮ್ ವರ್ಷಕ್ಕೆ ಒಂದು 150ರಿಂದ 200 ಮೊಟ್ಟೆ ಕೊಡುತ್ತೆ ಟರ್ಕಿ ಒಂದು.
ಒಂದು ಟರ್ಕಿ ಕೋಳಿ.
ಹೌದು, ನಾವು ಅದನ್ನು ಮಾರ್ತೀವಿ, ಯಾರನ್ನು ತೊಗೊತಾರೆ.
ಹಾಂ ಹಾಂ
ತೊಗೊತಾರೆ ಒಂದು 15-10 ರೂಪಾಯಿ ಎಲ್ಲ ನಾಟಿ ಕೋಳಿ ಜೊತೆಯಲ್ಲಿ ಅದ್ರ ಮೊಟ್ಟೆ ಜೊತೆಯಲ್ಲೇ ಕೊಟ್ಬಿಡ್ತೀವಿ.
ಹಾಂ ಹಾಂ, ಮರಿಗಳೇನಾದರೂ ಮಾಡಿಸ್ತೀರಾ ಸರ್ ಅದು?
ಮರಿನೂ ಆಗಿತ್ತು ಸರ್, ನಾಟಿ ಕೋಳಿ ಜೊತೆಯಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಕಾವಿಗೆ ಬಿದ್ದಿತ್ತಲ್ಲ, ಆವಾಗ ಮರಿ ಮಾಡಿಸಿದ್ವಿ.
ಹಾಂ ಹಾಂ,
ಮರಿ ಮಾಡುತ್ತೆ ಮಾಡುತ್ತೆ.
ಟರ್ಕಿ ಕೋಳಿನೂ ಮಾಡುತ್ತೆ.
ಟರ್ಕಿ ಕೋಳಿ ಮಾಡಲ್ಲ ಸರ್, ನಾಟಿ ಕೋಳಿಗೆ ಮೊಟ್ಟೆ ಹಾಕ್ಬಿಟ್ಟು ಟರ್ಕಿ ಮೊಟ್ಟೆನ ಮರಿ ಮಾಡಿಸಿದ್ವಿ.
ಹಾಂ ಹಾಂ, ಅದು ಟರ್ಕಿ ಕೋಳಿ ಮೊಟ್ಟೆ ಮರಿ ಮಾಡಲ್ಲ.
ಮಾಡಲ್ಲ ಮಾಡಲ್ಲ, ಅದು ಕಾವಿಗೆ ಕುಕ್ಕಣಲ್ಲ.
ಹಾಂ ಹಾಂ, ಮತ್ತೆ ಸರ್ ಇದು ಬ್ಲ್ಯಾಕ್ ಇದೆಯಲ್ಲ ಸರ್, ಯಾವ ರೀತಿ ಸರ್ ಇದು ಕೋಳಿ ಇದು?
ಹ್ಞೂ, ಇದು ಕಡಕ್ನಾಥ್ ಅಂತೇಳಿ, ಇದು ಬಂದು ಒಂದು 600 ರೂಪಾಯಿ kg ಹೋಗುತ್ತೆ ಸರ್ ಮಾರಿದ್ರೆ, 600 ರೂಪಾಯಿ kg.
ಹಾಂ, ಇದು. ಹಾಂ
ಆ ಮೊಟ್ಟೆ ಬಂದು 30 ರೂಪಾಯಿ, ಮಾಲಲ್ಲೆಲ್ಲ 30 ರೂಪಾಯಿ ಕೊಡ್ತಾ ಇದ್ದೀವಿ.
ಹಾಂ, ಇದನ್ನ ಮೊಟ್ಟೆ ಯಾವ ಥರ ಸರ್?
ಹೌದು.
ಬ್ಲ್ಯಾಕ್ ಇರುತ್ತೆ?
ಇಲ್ಲ, ಸೇಮ್ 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 ಮೊಟ್ಟೆನೇ, ಬ್ಲ್ಯಾಕ್ ಏನು ಬರಲ್ಲ.
ಸೇಮ್ ಇರುತ್ತೆ. ಹಾಂ,
ಈ ಮಾಂಸ ಮಾತ್ರ ಬ್ಲ್ಯಾಕ್ ಇರುತ್ತೆ ಅಷ್ಟೇ, ಮಾಂಸ ಮತ್ತು ಬ್ಲಡ್ಡು ಎಲ್ಲನೂ ಬ್ಲ್ಯಾಕ್ ಇರುತ್ತೆ, ಮೊಟ್ಟೆ ಮಾತ್ರ ಸೇಮ್ ಎಲ್ಲ.
ಸೇಮ್ ವೈಟೇ ಇರುತ್ತೆ.
ಹಾಂ, ಮೊಟ್ಟೆ
ಹ್ಞೂ, ಮತ್ತೆ ತೂಕ ಸರ್ ಹೆಂಗೆ ಸರ್, ಎಷ್ಟೆಷ್ಟು ಕೆಜಿ ಬರ್ತದೆ ಸರ್?
ತೂಕ ಮಿನಿಮಮ್ ಅಂದರೆ 1ರಿಂದ 1.25 kg ಅಷ್ಟೇ ಸರ್ ಬರೋದು.
ಹಾಂ, ಅದು.
ಎಷ್ಟು ಹಣ ಮೇಯಿಸಲಿ ಅಷ್ಟೇ ತೂಕ ಬರೋದು ಅವು.
ಹಾಂ, ಮೊಟ್ಟೆ ಗಾತ್ರ ಸರ್?
ಹ್ಞೂ, ಮೊಟ್ಟೆ ಗಾತ್ರ ಮಾಮೂಲಿ ನಾಟಿ ಮೊಟ್ಟೆ ಇದ್ದಂಗೆ ಇರುತ್ತೆ ಮೊಟ್ಟೆನ.
ಹ್ಞೂ. ಮತ್ತೆ ಏನೇನು ಯೂಸ್ ಆಗುತ್ತೆ ಸರ್ ಮತ್ತೆ ಇದು ಕೋಳಿ ಇಲ್ಲಿ ಸಾಕೋದ್ರಿಂದ?
ಸಾಕೋದ್ರಿಂದ ಅದೇ ಸರ್, ನಮಗೆ ಹೊಲಕ್ಕೆ ಒಂದು ಇಕ್ಕೆ ಬೀಳುತ್ತೆ, ಮತ್ತು ಆ ಕಡ್ಡಿ ಕಸ ಈ ಸತ್ತೆ ಎಲ್ಲ ಕೆದಕೊಡುತ್ತೆ.
ಹ್ಞೂ ಹ್ಞೂ
ಕೆದಕಿದಾಗ ನಮ್ಗೆ ಅದನ್ನೆಲ್ಲ ಮಿಕ್ಸ್ ಆಗ್ತಾ ಇರುತ್ತಲ್ಲ ಸರ್ ಭೂಮಿಯಲ್ಲಿ, ಹಂಗಾಗ್ಬಿಟ್ಟು ಅನುಕೂಲ ಇದೆ, ತುಂಬ ಅನುಕೂಲ ಇದೆ ಕೋಳಿಗಳಿಂದ.
ಹಾಂ ಹ್ಞೂ. ಕೋಳಿ ಸಾಕೋದ್ರಿಂದ ತುಂಬ ಅನುಕೂಲ ಇದೆ.
ಓ ಎಸ್ ಓ ಎಸ್.
ಹಾಂ, ಮತ್ತೆ ಇಲ್ಲಿ ಬೇರೆ ಎಲ್ಲ ಹುಲ್ಲು ಎಲ್ಲಾದರೂ ಇದ್ರೆ?
ಅಲ್ಲ, ಬೇರೆ ಹುಲ್ಲಂತೂ ಎಲ್ಲ ಅಪುಟ ತಿಂದು ಹಾಕುತ್ತೆ ಬಿಡ್ರಿ, ನಾವು ಹೊರಗಡೆಯಿಂದ ತಂದು ಹಾಕ್ತೀವಿ ಅವಕ್ಕೆ.
ಹಾಂ,
ಇನ್ನು ಹುಲ್ಲು ತಂದು ಹಾಕ್ತೀವಿ, ಹುಲ್ಲು ತಂದು ಹಾಕ್ತೀವಿ.
ಹುಲ್ಲು. ಹಾಂ
ಆ ಹೋಟೆಲ್ ವೇಸ್ಟು, ಈ ಜೋಳ, ಮೆಕ್ಕೆಜೋಳ ಇಂಥವೆಲ್ಲ ಹಾಕ್ತೀವಿ, ರಾಗಿ.
ಹಾಂ ಹಾಂ. ಇವಾಗ ಕೆಲವರೆಲ್ಲ ಹುಲ್ಲಿಗೆ ಕಳೆ ಔಷಧಿ ಎಲ್ಲ ಹೊಡಿತಾರಲ್ಲ, ಅಲ್ಲಲ್ಲ, ಅಂಥವ್ರಿಗೆಲ್ಲ ಇದನ್ನ ಉಪಯೋಗ ಮಾಡ್ಬೋದಲ್ಲ ಸರ್ ಅವರು?
ಏ ಇಲ್ಲ ಇಲ್ಲ, ನಾವು ಹೊಡಿಯಲ್ಲ. ಹಾಂ, ಇಲ್ಲ ಇಲ್ಲ, ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಇದು ಬೆಸ್ಟ್ ಸಹ.
ಹಾಂ
ಹಳೆ ಔಷಧಿ ಅವೆಲ್ಲ ಮಾಡಬಾರ್ದು, ಅವೆಲ್ಲ ತುಂಬ ತೊಂದರೆ ತೋಟಗಳಲ್ಲಿ.
ಹಾಂ ಹಾಂ
ನಾವು ನೋಡಿ ಈ ಥರ ಒಂದು ಆಲ್ಟ್ರೇಟ್ ಮಾಡ್ಕೊಬಿಟ್ವಿ ಅಂತ ಇಟ್ಕೊಳ್ರಿ, ಭಾಳ ಚೆನ್ನಾಗಿರುತ್ತೆ.
ಹ್ಞೂ ಹಾಂ
ನೋಡ್ರಿ ನಮ್ಮ ತೋಟ ನೋಡ್ರಿ, ಎಲ್ಲನೂ ಹುಲ್ಲಿದೆಯಾ ನೋಡ್ರಿ, ಎಲ್ಲ 2.5 ಎಕರೆಯಲ್ಲಿ ಬರೀ ಇವಾಗ ನೋಡ್ರಿ ಒಂದು 40-50 ಕೋಳಿ ಇದೆ ಅಷ್ಟೇನೆ.
ಹಾಂ, ಎಲ್ಲ ಕ್ಲೀನಾಗಿದೆ. ಹಾಂ ಹಾಂ
ಮೊದಲು ಒಂದು 500 ಕೋಳಿ ಗಂಟೆ ಆಯಿತು.
ಹಾಂ,
ಹಿಂಗೆ ಕಾರಣಾಂತರಗಳನ್ನ ಮಾರಿದ್ದೀನಿ, ಮತ್ತೆ ಡೆವಲಪ್ ಮಾಡ್ತೀನಿ, ಮತ್ತೆ ಅಲ್ಲೇ ಡೆವಲಪ್ ಮಾಡ್ತೀವಿ, ಇವನ್ನೇ ಡೆವಲಪ್ ಮಾಡ್ತೀವಿ, ತರಕ್ಕೆ ಹೋಗಲ್ಲ.
ಮತ್ತೆ ತರ್ತೀರಾ? ಹಾಂ ಹಾಂ
ನಾವೇ ಮೊಟ್ಟೆ ಇಡ್ಸ್ಕೊಂಡು ಮರಿ ಮಾಡಿಬಿಟ್ಟು ನಾವೇ ಡೆವಲಪ್ ಮಾಡ್ತೀವಿ.
ಹ್ಞೂ.
ಆಗುತ್ತೆ ಸರ್,
ಮತ್ತೆ ಇದರಲ್ಲಿ ಆದಾಯ ಇದೆಯಾ ಸರ್?
ಆದಾಯ ಇದೆ, ಇದೆ ಆದಾಯ ಇದೆ.
ಹ್ಞೂ. ಇವಾಗ ಒಂದು 100 ಕೋಳಿ ಇದ್ರೆ ಒಂದು ತಿಂಗಳಿಗೆ ಎಷ್ಟು ಆದಾಯ ಬರ್ಬೋದು ಸರ್?
ಹಾಂ, ಅದು ತಿಂಗಳಿಗೆ ಅಂತ ಬರಲ್ಲ, ಅದು ಒಂದು ಮೊಟ್ಟೆ ಇರ್ತಾ ಇರುತ್ತೆ, ಮೊಟ್ಟೆ ಮಾರ್ಬೋದು, ಇಲ್ಲ ಮರಿ ಮಾಡ್ಬೋದು, ಮರಿ ಮಾಡಿ ದೊಡ್ಡ ಮಾಡಿ ಮಾರ್ಬೋದು.
ಹಾಂ
ಅದಿಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್.
ಹಾಂ
ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಇಲ್ಲ. ಮೊಟ್ಟೆ ಮಾರ್ಕೊಂಡ್ರೆ ಮರಿಗಳಾಗಲ್ಲ ಪ್ರೊಡಕ್ಷನ್ನು, ಇಲ್ಲ ಮೊಟ್ಟೆ ಮಾಡೋದು ಬೇಡ ಅಂದರೆ ಮರಿಗಳಾಗುತ್ತೆ, ಮರಿಗಳು ಮತ್ತೆ ದೊಡ್ಡದಾಗಿ ಮಾಡಿಬಿಟ್ಟು ಅದನ್ನು ಇಂಪ್ರೂವ್ ಮಾಡ್ಕೋಬೋದು.
ಹಾಂ ಹಾಂ. ಮತ್ತೆ ಇದು ಡರ್ಕಿ, ಇದು ಹುಂಜ ಸರ್ ಇದು?
ಇದು ಹುಂಜ ನೋಡ್ರಿ, ಇದು ಹುಂಜ, ಆಗ ಅದು ಪಕ್ಕದ ಹೆಣ್ಣು.
ಹಾಂ, ಹೆಣ್ಣು.
ಹಾಂ, ಏನಿಲ್ಲ, ಬರೀ ಐದಿದ್ರೆ ಒಂದು ಎಕರೆಯಲ್ಲಿ ಹುಲ್ಲೆಲ್ಲ ಬರೀ ಆ ಐದೇ ತಿಂದು ಹಾಕ್ಬಿಡ್ತವೆ.
ಹಾಂ, ಅವು ಟರ್ಕಿ ಕೋಳಿ ಇದು.
ಟರ್ಕಿ ಕೋಳಿ ಐದಿದ್ರೆ ಸಾಕು.
ಹಾಂ, ಇವಾಗ ಯಾರಾದರೂ ಫುಲ್ಲು ಗರಿಕೆ ಬೆಳ್ಕೊಂಡಿರುತ್ತೆ ಅಂಥವ್ರಿಗೆ ನೀವು ಸಜೆಷನ್ ಮಾಡ್ಬೋದು ಇದು?
ಹಾಂ ಹಾಂ ಹಾಂ, ಓ ಎಸ್ ಓ ಎಸ್ ಅಂತ ತಕೊಂಡೋಗಿ ನೋಡಲಿ ಅವರೇನೆ ನೋಡಿ, ನಮ್ಮ ತೋಟ ಬಂದು ನೋಡಲಿ.
ಹಾಂ ಹಾಂ
ಹಾಂ, ಅಷ್ಟು ಕ್ಲೀನಾಗಿ ಇಟ್ಕೊಂಡವ್ ತೋಟನ.
ಹಾಂ
ಈಗಿರೋದೇ ಬರೀ 50 ಕೋಳಿ ಅಷ್ಟೇನೆ.
ಹಾಂ, 50 ಕೋಳಿಗೆ ಇಷ್ಟು ಶುದ್ಧ ಆಗೋಗಿದೆ.
50 ಕೋಳಿನೇ ಕ್ಲೀನಾಗಿ ಇಟ್ಕೊಂಡವೆ.
ಹಾಂ ಹಾಂ
ಮೊದಲು ಒಂದು 500 ಗಂಟೆ ಇತ್ತು. 500 ನನಗೆ ಎಷ್ಟೊಂದು ಮೇಂಟೈನ್ ಮಾಡೋಕ್ಕಾಗದೆ ಹುಲ್ಲು ಹೊರಗಡೆಯಿಂದ ತಂದು ಹಾಕ್ತಾ ಇದ್ದೆ ಊಟ ಅವಕ್ಕೆ.
ಹಾಂ.
ಹ್ಞೂ,
ಈ ತೋಟಕ್ಕೆಲ್ಲ ಮೆಸ್ ಹಾಕಿದ್ದೀರಾ ಸರ್?
ಎಲ್ಲ ಮೆಸ್ ಹಾಕಿದೆ, ಸುತ್ತಲೂ ಎಲ್ಲ ಮೆಸ್ ಹಾಕಿದ್ದೀನಿ.
ಹಾಂ ಹಾಂ
ಮತ್ತು 3 ಅಡಿ ಕೆಳಗಡೆ ಒಂದು ಚಿಕ್ಕ ಇದ್ರ ಮೆಸ್ ಬಿಟ್ಟಿದ್ದೀನಿ ನೋಡ್ರಿ, ಆ ಮುಂಗ್ಸಿಗಳು ಹಾವುಗಳು ಒಳಗೆ ಬರ್ದಂಗೆ.
ಹಾಂ. ವೈರ್, ಚಿಕ್ಕ ವೈರ್ ನೆಟ್. ಹಾಂ ಹಾಂ
ಹಾಂ, ಚಿಕ್ಕದು ಚಿಕ್ಕದು. ಆ ಸೆಕ್ಯೂರಿಟಿ ಮಾತ್ರ ಚೆನ್ನಾಗಿದೆ ಬಿಡ್ರಿ, ಯಾವ ಥರದ್ದು ಒಳಗಡೆ ಬರಲ್ಲ, ನಾಯಿ ಕೀರ ಮುಂಗ್ಸಿ ಏನು ಬರಲ್ಲ.
ಹಾಂ. ಒಳಗಡೆಗೆ ನೀವು ಯಾರು ಇಲ್ಲ ಅಂದ್ರೂ ಸೆಕ್ಯೂರಿಟಿ.
ಹಾಂ, ಬರಲ್ಲ, ಇಲ್ಲ ಇಲ್ಲ, ಯಾರು ಇರೋದಿಲ್ಲ ನಾವು.
ಹಾಂ.
ಹ್ಞೂ, ಕೋಳಿ ಎಲ್ಲಿ ಹೋಗಲ್ಲ.
ಕೋಳಿ ಬಿಟ್ಬಿಟ್ಟು ನೀವು ಆರಾಮ್ಸೆ ಊರಲ್ಲಿ ಇರ್ಬೋದು.
ಓ ಎಸ್ ಓ ಎಸ್.
ಹ್ಞೂ.
ಯಾವೆಲ್ಲ ಬಂದು ಒಂದು ಕಾಲು ಗಂಟೆ ಅವಕ್ಕೆ ನೀರು ಮೇವು ನೋಡ್ಕೊಂಡು ಹೋಗ್ಬಿಟ್ರೆ ಮುಗೀತಷ್ಟೆ.
ಹಾಂ, ಇವಕ್ಕೆ ಆಹಾರ ಏನೇನು ಹಾಕ್ತೀರಾ ಸರ್?
ಏನು ನಾನು ಬರೀ ಮೆಕ್ಕೆಜೋಳ ಹಾಕ್ತೀನಿ ಅಷ್ಟೇ.
ಹಾಂ ಹಾಂ.
ಮೆಕ್ಕೆಜೋಳ, ರಾಗಿ, ಈಗ ಯಾವುದೊಂದು ಸ್ವಲ್ಪ ವೇಸ್ಟ್, ಹೋಟೆಲ್ ವೇಸ್ಟ್.
ಹ್ಞೂ, ಅದು ತಂದು ಹಾಕ್ತೀರಾ?
ಹೌದೌದು.
ಹಾಂ. ಮತ್ತು ಇದು ಸರ್ ಏನೇನು ರೋಗ ಬರುತ್ತೆ ಸರ್ ಈ ಕೋಳಿಗೆ?
ಇಲ್ಲ ಸರ್, ರೋಗ ಬಂದ್ರೂ ಔಷಧಿಗಳಿದೆ, ಔಷಧಿಗಳೆಲ್ಲ ಮಾಡ್ತೀವಿ, ನಾವೇ ಮಾಡ್ತೀವಿ.
ಹಾಂ ಹಾಂ. ಅದು ಏನೇನು ಹಾಕ್ತೀರಾ ಇದಕ್ಕೆ ಅಂತ?
ಇಲ್ಲ, ಔಷಧಿಗಳು ಆ ಹೆಸರುಗಳು ಗೊತ್ತಿಲ್ಲ, ಬಟ್ ಅಲ್ಲಿ ತೋರಿಸಿ ಬೇಕು ಅಂತ ನೋಡಿರಿ ನೀವು, ಎಲ್ಲ ಇರ್ಬೇಕು ಖಾಲಿದು.
ಹಾಂ
ಇದಕ್ಕೇನು ಬರಲ್ಲ ಸಾಮಾನ್ಯಕ್ಕೆ.
ಹಾಂ.
ಕೆಲವೊಂದು ಸ್ವಲ್ಪ ಟಾನಿಕ್ಗಳು ಅಂಥವು ಇಂಥವು ಕೊಡ್ತೀವಿ,
ಹ್ಞೂ.
ಗೊತ್ತಾಗುತ್ತೆ ಅವಕ್ಕೇನು ಕಾಯಿಲೆ ಐತೆ ಅಂತ ಹೇಳಿ ಸೂಚನೆ ಗೊತ್ತಾದಾಗ ಅವನ್ನ ಡಾಕ್ಟ್ರನ್ನ ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರಿಗೆ ಏನಾಗೈತೆ ಅಂತ ತಿಳ್ಕೊಂಡು ಅವ್ರು ಫಾಲೋಅಪ್ ಮಾಡ್ತೀವಿ.
ಹಾಂ, ಫಾಲೋಅಪ್ ಮಾಡ್ತೀರಾ ಔಷಧಿಗಳೆಲ್ಲ?
ಹೌದೌದು. ಹಾಂ ಹಾಂ
ಹ್ಞೂ. ಮತ್ತೆ ಏನೋ ಫಾರ್ಮ್ ಗೀಮ್ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್ ನೀವು?
ಹಾಂ, ಮಾಡಬೇಕು. ಮಾಡಿದರೆ ಸದ್ಯಕ್ಕೆ ಇದ್ರೊಳಗೆ ಬಿಟ್ಟರೆ ಇನ್ನೂ 500 ಕೋಳಿ ಬೇಕಾದ್ರೆ ಇದ್ರೊಳಗೆ ಮೇಯಿಸ್ಬೋದು ಹೇಳಿ ಸರ್.
ಮೇಯಿಸ್ಬೋದು.
ಓ, ಏ ಅವಶ್ಯಕತೆ ಇಲ್ಲ.
ಹಾಂ, ಫಾರ್ಮ್ ಅವಶ್ಯಕತೆ ಇಲ್ಲ. ಹಾಂ
ಈಗ ಬೈಲಲ್ಲಿ ನೋಡ್ರಿ, ಎಲ್ಲಿ ಬೇಕಲ್ಲಿ ಕೂಕೊಂತಾವೆ, ಎಲ್ಲ ಕಡ್ಡಿಗಳು ಕಟ್ಟಿದ್ದೀವಿ, ಎಲ್ಲಿ ಬೇಕಲ್ಲಿ ಕೂಕೊಂತಾವಕ್ಕೆ ಏನಿಲ್ಲ.
ಹಾಂ ಹಾಂ ಹಾಂ.
ಸೆಕ್ಯೂರಿಟಿ ಚೆನ್ನಾಗೈತೆ, ತೊಂದರೆ ಏನಿಲ್ಲ ಬಿಡ್ರಿ, ಮಾಡ್ಬೋದು.
ಕೋಳಿ ಸಾಕೋದ್ರಿಂದ ಏನು ತೊಂದರೆ ಇಲ್ಲ.
ತೊಂದರೆ ಏನಿಲ್ಲ, ಲಾಭ ಇದೆ, ಲಾಭ ಕೂಡ ಐತೆ.
ಹಾಂ
ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಹಾಂ. ಮೇಂಟೈನ್ ಮಾಡಿದ್ರೆ ಒಳ್ಳೆ ಲಾಭ ಇದೆ.
ಲಾಭ ಇದೆ, ಲಾಭ ಇದೆ.
ಹಾಂ. ಇದು
ಅದಕ್ಕೆ ಇನ್ನೊಂದು ನಮ್ಗೇನಂದ್ರೆ ನಾವು ಅವಶ್ಯಕತೆನೇ ಇರಲ್ಲ.
ಹಾಂ
ಒಂದು ದಿನಕ್ಕೊಂದು ಕಾಲು ಗಂಟೆ ನೀರು, ಸ್ವಲ್ಪ ಮೇವು ಹಾಕ್ಬಿಟ್ರೆ ಮುಗೀತಲ್ವಾ, ಮತ್ತೆ ಏನು ಕಾವಲಿರಂಗೆ ಇಲ್ಲ.
ಹಾಂ ಹಾಂ. ಹ್ಞೂ, ನೋಡಂಗೇನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ, ಫಾರ್ಮಲ್ಲಿ ಇದ್ದಂಗೆ ನೋಡ್ಕೊಂಡಂಗೆ ಏನು ಅವಶ್ಯಕತೆ ಇಲ್ಲ.
ಹಾಂ ಹೌದು, ಇಲ್ಲ ಇಲ್ಲ.
ಹ್ಞೂ, ಭೂಮಿಗೆ ಒಳ್ಳೆ ಫಲವತ್ತತೆ ಕೊಡ್ತವೆ.
ಹೌದು ಹೌದು ಹೌದು.
ಹ್ಞೂ.
ಏನು ನೋಡ್ರಿ, ಹೊಲ ಹೊಲ ಎಲ್ಲ ಇಕ್ಕೆ ಉದುರಿಸಿರ್ತವೆ, ಗೊಬ್ಬರದ ಅವಶ್ಯಕತೆನೇ ಇರಲ್ಲ.
ಹಾಂ. ಇದಕ್ಕೆ ಸರ್ ಇವಾಗ ಒಂದು ವರ್ಷಕ್ಕೆ ಕನಿಷ್ಠ ಪಕ್ಷ ನಿಮ್ಗೆ ಎಷ್ಟು ಆದಾಯ ಬರ್ಬೋದು ಸರ್ ನಿಮ್ಮ ನಿರೀಕ್ಷೆ?
ಹ್ಞೂ. ಇಲ್ಲ, ಇವಾಗ ಮೊದಲು 500 ಕೋಳಿ ಇದ್ದಾಗ ಬರೋದು ಒಂದು ಮಿನಿಮಮ್ ಅಂದರೆ ಇವಾಗ ನಾನು ತೊಗೊಂಬಂದಿದ್ದೆ 40 ಕೋಳಿಯಲ್ಲಿ 500 ಮಾಡಿದೆ, 40 ಕೋಳಿಯಲ್ಲಿ 500 ಮಾಡಿದೆ, ಎಲ್ಲ ಲಾಭನೇ ತಾನೇ.
ಹ್ಞೂ. 40 ಕೋಳಿಲಿ 500. ಹಾಂ ಹಾಂ.
ಹಾಗೆ ಬರೀ 40 ಕೋಳಿ ನಾವು ಪ್ರೊಡಕ್ಷನ್ಗೆ ಅಂತ ತೊಗೊಂಬಂದಿದ್ದು, ಹೆಣ್ಣು ಕೋಳಿನೂ ಮತ್ತು ಹುಂಜ, ಅದರಲ್ಲೇ 500 ಕೋಳಿ ಆಗಿತ್ತು.
ಹ್ಞೂ. ಹಾಂ, 500 ಕೋಳಿ.
ಹೌದು,
ಹ್ಞೂ. ಮೊದಲೆಲ್ಲ ನಾಟಿ ಇತ್ತು.
ನಾಟಿ ಎಲ್ಲ ನಾಟಿ ಇತ್ತು, ನಾಟಿ ಇತ್ತು ಎಲ್ಲ.
ಹಾಂ. ಮತ್ತು ಇವಾಗ ಯಾವ್ದ್ಯಾವ್ದು ಸಾಕಿದ್ರೆ ಒಳ್ಳೇದು ಸರ್?
ನಾಟಿ ಕೋಳಿನೇ ಬೆಸ್ಟ್ ಸರ್.
ಹಾಂ
ನಮ್ಮ ಲೋಕಲಲ್ಲಿ ನಾಟಿನೇ ಸೇಲ್ ಆಗೋದು.
ಹಾಂ
ಇವೆಲ್ಲ ಈ ಕಪ್ಪು ಕಡಕ್ನಾಥು ಈ ತಮಿಳ್ನಾಡು ಕೋಳಿ ಓಡಲ್ಲ ಇಲ್ಲಿ.
ಹಾಂ.
ನಮಗೇನಿದ್ರು ನಾಟಿನೇ ಬೆಸ್ಟು. ಈ ಮೈಸೂರು ನಾಟಿ ಅಂತಾರಲ್ಲ ಅದು.
ಹ್ಞೂ, ಮೈಸೂರು ನಾಟಿ ಬೆಟರ್.
ಹೌದು ಹೌದು ಹೌದು, ಅದೇ ಬೆಟ್ರು.
ಹಾಂ, ನೀವೇನಾದ್ರು ಫೈಟರ್ ಕೋಳಿ ಏನಾದ್ರು ಸಾಕ್ತೀರಾ ಸರ್?
ಇಲ್ಲ ಇಲ್ಲ ಸರ್, ನಾವು ಇಲ್ಲ ಫೈಟರ್ ಕೋಳಿ ನಾವು ಸಾಕಿಲ್ಲ, ನಮ್ಮದೆಲ್ಲ ನಾಟಿ ಕೋಳಿ ಅಷ್ಟೇ.
ಹಾಂ ಹಾಂ. ನಾಟಿ ತಿನ್ನೋದಕ್ಕೋಸ್ಕರ.
ಹೌದೌದು.
ಹಾಂ
ಒಂದು ದಿನಕ್ಕೆ ಹ್ಞೂ ಅಲ್ಲಿ ಬಿದ್ದಿರೋ ಜಾಗ ನೋಡಿದರೆ ನಿಮಗೆ ಗೊತ್ತಾಗುತ್ತೆ.
ಹಾಂ ಹಾಂ. ಆ ಟರ್ಕಿ.
ಈ ಟರ್ಕಿ ಕೋಳಿ ಮಿನಿಮಮ್ 1/4 kg ಇಕ್ಕೆ ಉದುರಿಸಿರುತ್ತೆ.
ಹಾಂ.